ನಾನು ಈ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ಗೆ ಮತ್ತು ಅವರ ಸಹೋದರರಿಗೆ ಸುರೇಶ್ಗೆ ಒಂದು ಪ್ರಶ್ನೆ ಕೇಳ್ತೀನಿ. ಯು ಪಿ ಎ ಕಾಲದಲ್ಲಿ ಎಷ್ಟು ಟ್ಯಾಕ್ಸು ಇತ್ಯಾದಿ, excise, central C central tax, C S T, central sales tax, ಈ ರೀತಿ ಎಲ್ಲ ಎಷ್ಟು ಸಂಗ್ರಹ ಆಗ್ತಾಯಿತ್ತು? ಕರ್ನಾಟಕಕ್ಕೆ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಮಾತ್ರ ಯಾಕೆ ಬರ್ತಾಯಿತ್ತು? ಇದಕ್ಕೆ ಉತ್ತರ ಕೊಡ್ರಿ ನೀವು. ಸೊ ಇದು ಒಂದು. ಎರಡನೇದು, ಕಾಂಗ್ರೆಸ್ ಪಾರ್ಟಿ ನನಗನ್ಸೋದು ಅವರು ನಾವು ದೇಶವನ್ನು ಆಳ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಹಿಂಗೆ ಇರೋದಂತ ಅವ್ರಿಗೆ ಕನ್ಫರ್ಮ್ ಆಗ್ಯದ. ಅದಕ್ಕೆ ದೇಶವನ್ನು ತುಂಡರಿಸುವ ಮಟ್ಟಕ್ಕೆ ಹೋಗ್ತಾ ಇದ್ದಾರೆ. ನಾವು ಅಧಿಕಾರದಾಗಿಲ್ಲ, ನಮ್ಮ ದೇಶ ಆದರೂ ತುಂಡರಿಸೋಣ. ಕುವೆಂಪು ಅವ್ರು ಏನು ಹೇಳಿದರು? ಭಾರತ ಜನನೀಯ ತನುಜಾತೆ ಜಯ ಹೇ ಕರ್ನಾಟಕ ಮಾತೆ. ಅಂದರೆ ಭಾರತ ಜನನೀಯ ತನುಜಾತೆ ಕರ್ನಾಟಕ ಮಾತೆ ಅನ್ನುವಂಥದ್ದನ್ನು ಅವರು ಹೇಳಿದರು. ಆದರೆ ಇವರು ದೇಶವನ್ನೇ ಒಡಿಲಿಕ್ಕೆ ಹೊಂಟಿದ್ದಾರೆ. ಅಂದರೆ ಒಂದು ಕಡೆ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆ ಮಾಡ್ತಾರೆ, ಅದಕ್ಕಿಂತ ಮೊದಲು ಅವರು ತುಕಡೆ ತುಕಡೆ ಗ್ಯಾಂಗ್ ಜೊತೆಗೆ ಸೇರಿಕೊಂಡಿದ್ದರು. ಇನ್ನೊಂದು ಕಡೆ ಅವ್ರು ಬಂದು ಈಗ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇದ್ದಾರೆ. ಅವರು ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇವರು ಭಾರತವನ್ನು ತುಂಡರಿಸುವ ಮಾತನಾಡ್ತಾರೆ. ಕಾಂಗ್ರೆಸ್ ಪಾರ್ಟಿಗೆ ಸ್ವಲ್ಪ ಆದರೂ ಏನಾದರೂ ಧೈರ್ಯ, ಮಾನ, ಮರ್ಯಾದೆ ಇದ್ದರೆ ತಕ್ಷಣ ಆತನನ್ನು ಸಸ್ಪೆಂಡ್ ಮಾಡಬೇಕು. He should be suspended. ದೇಶ ಒಡೆಯುವ ಮಾತಂದರೆ ಎಂಥ ಒಂದು ಗಂಭೀರವಾದಂಥ ಮಾತಿದು. ಅಂದರೆ ದೇಶ ಒಡಿತೀವಿ ಅನ್ನುವಂಥ ಸ್ಥಿತಿಗೆ ಹೋಗ್ತಾರೆ ನೀವು. ನೀವು ಅಧಿಕಾರದಲ್ಲಿಲ್ಲ ಅಂದರೆ, ಅಂದರೆ ನೀವು ಅಧಿಕಾರದಲ್ಲಿದ್ದರೆ ದೇಶ, ನೀವು ಅಧಿಕಾರದಲ್ಲಿದ್ದರೆ ದೇಶ. ನಾವೆಂದೂ ಈ ರೀತಿ ನಡ್ಕೊಂಡಿಲ್ಲ. ನಾವು ಹೆಚ್ಚು ಕಾಲ ಅಪೋಸಿಷನ್ದಲ್ಲಿದ್ದೀವಿ. We are more opposition than in ruling. ನಾವು ಎಂದೂ ಕೂಡ ದೇಶವನ್ನು ಒಡೆಯುವ ಮಾತಾಡಿಲ್ಲ. ಆದರೆ ಈ ವ್ಯಕ್ತಿ ಒಂದು ಎರಡನೇ ಸರ್ತೆನೋ ಮೂರನೇ ಸರ್ತೆ ಸಂಸತ್ ಸದಸ್ಯರಾಗಿದ್ದಾರೆ. ಅದರ ಜೊತೆಗೆ ಒಬ್ಬ ಉಪಮುಖ್ಯಮಂತ್ರಿಯ ತಮ್ಮನಾಗಿ ಈ ರೀತಿಯಾದಂಥ ದೇಶ ಒಡೆಯುವ ದೇಶದ್ರೋಹದ ಮಾತಿದು. ಆ್ಯಕ್ಚುಲಿ ದೇಶದ್ರೋಹದ ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು ಅವ್ರ ಮೇಲೆ. ಇದು ಮಾಡಿರುವಂಥದ್ದು. ಮತ್ತು ಒಂದು ರೀತಿಯಲ್ಲಿ ಕುವೆಂಪು ಅವರಿಗೂ ಅವಮಾನ ಇದು. ದೇಶದ ಬಗ್ಗೆ ಇಂಥೊಂದು ಅಪಾರವಾದಂಥ ಒಂದು ಅಭಿಮಾನದಿಂದ, ಸಹೃದಯತೆಯಿಂದ ಅವರು ಜಯ ಹೇ ಕರ್ನಾಟಕ ಮಾತೆ ಭಾರತ ಜನನೀಯ ತನುಜಾತೆ ಅಂತ ಹೇಳಿದರು. ಅಂಥದ್ದು ದೇಶವನ್ನು ಒಡಿಲಿಕ್ಕೆ ಹೊಂಟಿರುವಂಥದ್ದು ಇದು ಅಕ್ಷಮ್ಯ ಅಪರಾಧ. ಇದನ್ನು ಕಾಂಗ್ರೆಸ್ ಪಾರ್ಟಿ ಅವ್ರಿಗೇನಾದರೂ ಭಾರತ ದೇಶ ಇದರ ಬಗ್ಗೆ ಒಂದು ಭಾವನಾತ್ಮಕವಾದಂಥ ಸಂಬಂಧಗಳು ನಮಗೂ ಇರಬೇಕು. ಯಾಕಂದರೆ ನಾವು ದೇಶದ ಬಗ್ಗೆ ಏನಾದರೂ ಮಾತಾಡಿದರೆ ದೇಶದ ಭಕ್ತಿ ಗುತ್ತಿಗೆ ನೀವು ಹೊತ್ಕೊಂಡ್ರೆ ನಮ್ಗೆ ಕೇಳ್ಯಾರ ಅನೇಕ ಸರ್ತಿ ಅವ್ರು. ನೀವು ಸ್ವಲ್ಪ ಆದರೂ ನಿಮ್ಗೆ ತಾಕತ್ತಿದ್ದರೆ, ಮಾನ ಇದ್ದರೆ, ಮರ್ಯಾದೆ ಇದ್ದರೆ, ದೇಶದ ಅಸ್ಮಿತೆಯ ಬಗ್ಗೆ ಗೌರವ ಇದ್ದರೆ ಡಿ ಕೆ ಸುರೇಶ್ ಮೇಲೆ ಕ್ರಮ ತೆಗೆದುಕೊಳ್ಳಿ.